ಅಕ್ಟೋಬರ್ ಮೂವತ್ತು, ಎರಡು ಸಾವಿರ ಇಪ್ಪತ್ತೈದು, ಬೆಂಗಳೂರು ಈಡಿಗ ಸಮಾಜದ ಎನ್ಡಿಪಿಎಂ ಸಂಘದ ಹೊಸ ಪದಾಧಿಕಾರಿಗಳ ಆಯ್ಕೆ ಇಂದು ಭವ್ಯವಾಗಿ ನಡೆಯಿತು. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸದಸ್ಯರು ಉತ್ಸಾಹದಿಂದ ಭಾಗವಹಿಸಿದರು. ಹೊಸ ಪದಾಧಿಕಾರಿಗಳು ಸಂಘದ ಮುಂದಿನ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂಘದಲ್ಲಿ ಮಹಿಳೆಯರಿಗೂ ವಿಶೇಷ ಆದ್ಯತೆ ನೀಡಿರುವುದು ವಿಶೇಷ ಆಕರ್ಷಣೆಯಾಗಿದೆ.
ಹಾಂ, ಓಕೆನಾ? ನಮಸ್ಕಾರ, ನನ್ನ ಹೆಸರು ರವಿದಾಸ್ ಕೆ ವಿ ಅಂತ.
ಒಗ್ಗಟ್ಟಿನೊಂದಿಗೆ ಮುಂದಿನ ಹಾದಿಯತ್ತ ಹೆಜ್ಜೆ ಇಡುವ ಎನ್ಡಿಪಿಎಂ ಸಂಘಕ್ಕೆ ಶುಭಾಶಯಗಳು.
ನಾನು B S N D P ರಾಜ್ಯ ಉಪಾಧ್ಯಕ್ಷರಾಗಿ ಎರಡನೇ ಬಾರಿಗೂ ಕೂಡ ಆಯ್ಕೆ ಮಾಡಿದ್ದಾರೆ. ಈ ದಿನ ಈ ದಿನ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಈ ಒಂದು ಬೆಂಗಳೂರಲ್ಲಿ ಈ ಒಂದು ಆ, ಪದಾಧಿಕಾರಿಗಳ ಆಯ್ಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದೆ. ಆ, ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳ ಬಂದಿದ್ದರು. ನೂತನ ಪದಾಧಿಕಾರಿಗಳು ಕೂಡ ಆಯ್ಕೆಯಾಗಿದ್ದಾರೆ. ಮತ್ತು ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಸಂಘಟನೆನ ಬಲ ಬಲಪಡಿಸೋದ್ರ ಬಗ್ಗೆ ಚರ್ಚೆ ಮಾಡಲಾಯಿತು. ಅದೇ ರೀತಿ ನಮ್ಮ ಹತ್ತನೇ ದಶಮಾನೋತ್ಸವ ಸಮಾರಂಭವನ್ನು ಮಾಡಲಿಕ್ಕೆ ಮತ್ತು ಪ್ರಧಾನಿಯವ್ರನ್ನ ಕರೆಸಲಿಕ್ಕೆ ಮತ್ತು ರಾಜ್ಯದ ಮುಖ್ಯಮಂತ್ರಿಯವ್ರನ್ನ ಕರೆಸಲಿಕ್ಕೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ನಡೆಸಲಾಯಿತು. ಮತ್ತು ಕ್ರಿಕೆಟ್ ಟೂರ್ನಿಮೆಂಟ್ ಬಗ್ಗೆ ನಡೆ ನಡೆಸೋದಕ್ಕೂ ಕೂಡ ಈ ಒಂದು ದಿನ ಚರ್ಚೆ ನಡೆಸಲಾಯಿತು. ಸಹ ಮತ ಬ ದೊರಕಿದೆ. ಮುಂದಿನ ದಿನಗಳಲ್ಲಿ ಸಂಘಟನೆನ ಗಟ್ಟಿಯಾಗಿ ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಜೈ ಗುರುದೇವ್.
ಸರ್, ಮುಖ್ಯವಾಗಿ ಯಾವ ಥರ ನಿಮ್ಮ ಇದು ನಡೆಸ್ಬೇಕಂತ?
ದಶಮಾನೋತ್ಸವ ಸಮಾರಂಭವನ್ನು ಬೆಂಗಳೂರಲ್ಲಿ ನಡೆಸಬೇಕು ಅನ್ನೋದು ಮೊದಲನೇದೇ ತೀರ್ಮಾನ ಆಗಿದೆ. ಅದಕ್ಕೆ ಮುಖ್ಯವಾದ ಅತಿಥಿಯಾಗಿ ಪ್ರಧಾನಿಯವ್ರನ್ನ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೆಸಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಆಗಿದೆ. ಮತ್ತು ಇದರ ಜೊತೆಗೆ ಕ್ರೀಡಾ ಚಟುವಟಿಕೆಯಲ್ಲೂ ಕೂಡ ಯುವಕರಿಗೆ ಆದ್ಯತೆ ಬೇಕು. ಹಾಗಾಗಿ ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸೋದ್ರ ಬಗ್ಗೆಯೂ ಕೂಡ ಒಮ್ಮತ ದೊರಕಿದೆ. ಹಾಗೆ ಹೊಸ ಪದಾಧಿಕಾರಿಗಳಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಟಾಸ್ಕ್ ಕೊಡ್ತೀವಿ. ಅದರಲ್ಲಿ ಅವರು ಇನ್ನು ಮುಂದೆ ಸಕ್ರಿಯವಾಗಿ ಇರಬೇಕು, ಬೇರೆ ಮಟ್ಟಕ್ಕೆ ಈ ಒಂದು B S N D P ಬೆಳಿಬೇಕು ಅಂತ ಆ, ಆಗಿದೆ.
ಸರ್, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಕಡೆ ಸ್ವಲ್ಪ ಇದು ನೀವು ತುಂಬ ಸಮಾಜ ಸೇವೆ ಇರಬೇಕು, ಆ ಆ ನಿಟ್ಟಿನಲ್ಲಿ.
ಈಗ ಮುಂದಿನ ದಿನಗಳಲ್ಲಿ ಈಗ ಬ ಕರೆಕ್ಟಾಗಿ ಎಲ್ಲ ಕಡೆ ರಾಜ್ಯ ಮಟ್ಟದ, ರಾಜ್ಯ ಬಾಡಿ, ತಾಲೂಕು ಬಾಡಿ ಎಲ್ಲ ಆ, ಸ- ಸಂಘಟನೆ ದೃಢವಾಗಿ ಬಲಿಷ್ಠವಾದ ಮೇಲೆ ಮುಂದೆ ಏನೇನು ಬೇರೆ ಬೇರೆ ಈ ರೀತಿ ಒಂದು ಶಾಲಾ ವಸತಿ ಸ್ಕೂಲ ಸ್ಕೂಲ್ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಷಯದಲ್ಲಿ ಏನೇನು ಮಾಡಬೇಕೋ ಅದ್ರ ಬಗ್ಗೆ ನಾವು ತೀರ್ಮಾನ ಮಾಡ್ತೀವಿ.
ಆ, ಸಂಘದಲ್ಲಿ ಎಷ್ಟು ಜನ ಮೆಂಬರ್ಸ್? ಇದು ಕರ್ನಾಟಕಕ್ಕೆ ಮಾತ್ರನಾ, ಓನ್ಲಿ ಬ್ಯಾಂಗ್ಳೂರು ಏನಾದ್ರು?
ರಾಜ್ಯ ರಾಜ್ಯ ಮತ್ತು ಅಂತಾರಾಷ್ಟ್ರೀಯವಾಗೂ ಇದಿದೆ. B S N D P ಅಂದರೆ ಬರೀ ರಾಜ್ಯಕ್ಕೆ ಸೀಮಿತ ಇಲ್ಲ. ಇಡೀ ದೇ ವಿಶ್ವದಾದ್ಯಂತ ನಮ್ಮ ನಾರಾಯಣ ಗುರು ಅಭಿಮಾನಿಗಳು, ನಮ್ಮ ಮತ್ತು ನಮ್ಮ ಈಡಿಗ ಜನಾಂಗದವರು, ಇಪ್ಪತ್ತಾರು ಪಂಗಡದವರು, ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೋದಾಗ ಕಲಾಲ್ ಕನ ಕನ್ವರ್ ಕಲಾರ್ ಅಂತ ಬರ್ತದೆ. ಮತ್ತು ಅವರೆಲ್ಲ ಸೇರಿ ಯಾರಾದರೂ ಆಗ್ಬೋದು, ಇದಕ್ಕೆ ಮೆಂಬರ್ಶಿಪ್ ತಗೋಬೋದು. ಮತ್ತು ಅವ್ರಿಗೆ ಇಷ್ಟ ಬಂದರೆ ಎಲ್ಲಿ ಕೂತ್ಕೊಂಡು ಬೇಕಾದರೂ ಈ ಒಂದು ಕ ಸಂಘಟನೆಯಲ್ಲಿ ಮುಂದುವರಿಬೋದು. ಅವರು ದುಬೈಯಲ್ಲಿ ಇರ್ತಾರೋ ಬೇರೆ ದೇಶದಲ್ಲಿ ಇರ್ತಾರೋ ನಮ್ಮಲ್ಲಿ ಮೆಂಬರ್ಶಿಪ್ ತೊಗೊಂಡು ಅಲ್ಲೂ ಕೂಡ ಈ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದರಲ್ಲಿ ಇದು ವುಮೆನ್ಸ್ ಇದಾರಲ್ಲ ನಿಮ್ಮಲ್ಲಿ, ಅವ್ರದ್ದು ಪಾತ್ರ ಎಷ್ಟಿದೆ, ಅವ್ರಿಗೆ ಏನು ಬೆನಿಫಿಟ್
ಈಗ ವುಮೆನ್ಸ್ ಅವ್ರನ್ನ ನೆಕ್ಸ್ಟು ಸ ನಾವು ಸರ್ಕಾರ ಮಟ್ಟದಲ್ಲಿ ಫಿಫ್ಟಿ ಫಿಫ್ಟಿ ಬರೋ ಮೂಮೆಂಟ್ ಇರೋದ್ರಿಂದ ಅವ್ರಿಗೆ ನ್ಯಾಯಯುತವಾಗಿ ಸೌ ಇದು ಸವಲತ್ತುಗಳು ಸಿಗಬೇಕು ಸರ್ಕಾರದ ವತಿಯಿಂದ. ಹಾಗಾಗಿ ಅವ್ರನ್ನ ಸಬಲೀಕರಣಗೊಳಿಸೋದಕ್ಕೋಸ್ಕರ ಈಗ ಹೊಸದಾಗಿ ಮಹಿಳಾ ಘಟಕಗಳು ಆಯೋಜನೆ ಮಾಡಲಾಯಿತು. ಅದಕ್ಕೂ ಹೊಸ ಪದಾಧಿಕಾರಿಗಳನ್ನ ಆಯೋಜನೆ ಮಾಡಿದ್ದೇವೆ. ಅವರು ಇನ್ಮೇಲೆ ಸಕ್ರಿಯವಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಿಮ್ಮೆಲ್ಲ ಸಂಘಟನೆ
ಸರ್ಕಾರದ ಸರ್ಕಾರದಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ?
ಈಗ ಸಂಘಟನೆ ಇದ್ರೇನೆ ಎಲ್ಲ ನಾವು ಸರ್ಕಾರದಿಂದ ಏನೇ ಒಂದು ಸವಲತ್ತುಗಳು ಸಿಗೋದನ್ನೆಲ್ಲ ಪಡ್ಕೋಬೋದು. ಅದಕ್ಕೆ ಅದಕ್ಕೋಸ್ಕರನೇ ಈಗ ಸಂಘಟನೆನ ಬಲಪಡಿಸೋಣ. ಆಮೇಲೆ ಸರ್ಕಾರದಿಂದ ಏನೇನು ನಮಗೆ ಸವಲತ್ತುಗಳು ಸಿಗಬೇಕೋ, ಉದಾಹರಣೆ ಈಗ ಒಂದು ನಿಗಮ ಮಂಡಳಿ ಮಾಡೋದಿದೆ. ನಿಗಮ ಮಂಡಳಿ ಮಾಡಿದ್ರೆ ಅದಕ್ಕೆ ಹಣ ಬಿಡುಗಡೆ ಮಾಡೋದಿದೆ. ಮತ್ತು ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲೂ ವಸತಿ ಶಾಲೆಗಳು, ವಸತಿ ನಿಲಯಗಳು ಬೇಕು. ವುಮೆನ್ಸ್ಗಳಿಗೂ ಈಗ ಪಿ ಜಿ ಅಲ್ಲಿ ಇಲ್ಲಿ ಹೋಗೋ ಬದಲು ಅವ್ರಿಗೊಂದು ಹಾಸ್ಟೆಲ್ಗಳು ಬೇಕು. ಇದ್ರ ಇದ್ರ ಬಗ್ಗೆ ನಾವೆಲ್ಲ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್, ನಿಮ್ಮ ಸಂಘಟನೆ ರಾಜ್ಯದಲ್ಲಿದೆಯಾ, ಭಾರತದಲ್ಲಿ? ಎಲ್ಲ
ಈಗ ಎಲ್ಲದರಲ್ಲೂ ಇದೆ. ಈಗೀಗ ಈಗ ಕರ್ನಾಟಕ ರಾಜ್ಯದಲ್ಲಿ ಚೆನ್ನಾಗಿ ನಡೀತಾ ಇದೆ. ಮುಂದೆ ಎಲ್ಲ ವಿಶ್ವದಾದ್ಯಂತ ಪಸರಿಸುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನಮ್ಮ ನೇಷನ್ ಟಿವಿಯಿಂದ ಲೈವ್ ಪ್ರಸಾರ ನೋಡ್ತಾ ಇದ್ದಾರೆ ಎಲ್ಲರೂ. ಅವ್ರಿಗೆ ತಮ್ಮ ಸಂಘಟನೆ ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ನಾರಾಯಣ ಗುರು ಸಂದೇಶನ ಇಟ್ಕೊಂಡು ನಾವೊಂದು ಈ ಸಂಘಟನೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸಮಾಜದಲ್ಲಿ ಸರ್ಕಾರದಲ್ಲಿ ಏನೇನು ನಮಗೆ ಸವಲತ್ತು ಸಿಗಬೇಕು ಸಮಾಜಕ್ಕೆ, ಅದೆಲ್ಲ ಪಡ್ಕೋಬೇಕಂದ್ರೆ ಸಂಘಟನೆ ಬೇಕೇ ಬೇಕು. ಹಾಗಾಗಿ ನೀವೆಲ್ಲ ಬನ್ನಿ, ಕೈ ಜೋಡಿಸಿ ಇನ್ನೂ ಮುಂದೆ ಹೋಗೋಣ. ಸರ್ಕಾರದ ಸವಲತ್ತೆಲ್ಲ ತಗೊಂಡು ಸಮಾಜಕ್ಕೆ ನೀಡೋಣ ಅಂತ ಕರೆ ಕೊಡ್ತೀನಿ.
ನಿಮ್ಮ ಹೆಸರು ಸರ್ ಏನಾಗಿದೆ?
ರವಿದಾಸ್ ಕೆ ವಿ, ರಾಜ್ಯ ಉಪಾಧ್ಯಕ್ಷರು, B S N D P Bengaluru.
ರಾಜ್ಯದಲ್ಲೆಲ್ಲ ಅವ್ರಿಗೆ ಏನ್ ಹೇಳ್ತಾರೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಸ್ವಲ್ಪ ಜೋರಾಗಿ ಹೇಳಿ.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾದಕ್ಕೆ ನಮಿಸುತ್ತಾ, ನಾವು ದೇಶಾದ್ಯಂತ ನಾವು ಈ ನಮ್ಮ ಮಹಿಳಾ ಸಂಘಟನೆಯನ್ನ ಬಲಪಡಿಸುವುದರ ಈ ಬಿ ಎಸ್ ಎನ್ ಡಿ ಪಿಯ ಮೂಲಕ ಹೊರಟಿದ್ದೀವಿ. ಹಾಗೆ B S N D P ಸಂಸ್ಥಾಪಕರು ನಮ್ಮ ಸೈದಪ್ಪ ಗುತ್ತೇದಾರವರು ಈ ಸಂಸ್ಥಾ ಸಂಸ್ಥಾಪಕರು, ಹಾಗೆ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಕೂಡ ಈ ಸಂಘಟನೆಯಲ್ಲಿ ಪಾತ್ರಧಾರಿಗಳಾಗಿದ್ದಾರೆ. ಹಾಗೆ ಕೂಡ ಇವತ್ತಿನ ಈ ಸಂದರ್ಭ ನೂತನ ಪದಾಧಿಕಾರಿಗಳ ಸಂದರ್ಭವಾಗಿದ್ದು, ಈ ರಾಜ್ಯಕ್ಕೆ ನಿನ್ನೂ ಬಲಿಷ್ಠವಾದ ಒಂದು ಮಹಿಳಾ ಸಂಘಟನೆಯನ್ನು ತರುವ ಪ್ರಯತ್ನವನ್ನು ನಮ್ಮ ಸೈದಪ್ಪ ಗುತ್ತೇದಾರವರ ಟೀಮು ರಾಜ್ಯಾದ್ಯಂತ ಮಾಡ್ತಾ ಇದೆ. ಹಾಗೆ ಕೂಡ ನಾವು ಮಹಿಳೆಯರ ಈ B S N D P ನಮ್ಮ ಸಮಾಜದ ಒಂದು ಸಂಘಟನೆಯನ್ನ ಗಟ್ಟಿಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದ್ಯತೆಗಳನ್ನ ನಾವು ಮಹಿಳೆಯರು ಪಡ್ಕೋಬೇಕು. ಆ ಪಡ್ಕೊಂಡಂತಹ ಸೌಲಭ್ಯಗಳು ನಾ ನಾಳೆ ಆ ಮಕ್ ಶಾಲಾ ಮಕ್ಕಳಿಗಿರ್ಬೋದು, ಮತ್ತೆ ಮುನ್ನಂತಹ ಬಡವರಿಗಿರ್ಬೋದು, ಹಾಗೆ ನಮ್ಮ ಸ ನಮ್ಮ ಸಂಘಟನೆಯ ಮಹಿಳೆಯರಿಗಿರ್ಬೋದು ಎಲ್ಲ ತರದ ಸೌಲಭ್ಯಗಳು ಸಿಗ್ಲಿ ಅಂತ ನಾವು ಈ B S N D P ಸಂಘಟನೆಯನ್ನ ಬಲಿಷ್ಠವಾಗಿ ಕಟ್ಟ ಕಟ್ಲಿಕ್ಕಾಗಿ ಹೋರಾಡ್ತಾ ಇದ್ದೇವೆ ಸರ್.
ನಿಮ್ಮ ಸಂಘಟನೆಯಲ್ಲಿ ಮಹಿಳೆಯರಿಗೆ ಏನು ಆ, ಇದು ತೊಂದರೆಗಳಿದೆ, ಏನೇನು ಆಗಬೇಕಾಗಿದೆ?
ಸರ್, ಈಗ ನಿಜವಾಗ್ಲೂ ನಮ್ಮ ಸಂಘಟನೆ ಹೆಣ್ಮಕ್ಳಿಗೆ ಹಿಂದುಳಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದೇ ರೀತಿಯ ನಮ್ಮ ಸಂಘಟನೆಯ ನಮ್ಮ ಈ ಏನು ನಮ್ಮ ಹಿಂದುಳಿದ ನಮ್ಮ ಒ ಬಿ ಸಿ ಮಹಿಳೆಯರಿಗೆ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತಾ ಇಲ್ಲ ಸರ್. ಯಾಕೆಂದ್ರೆ ಏನೋ ಇವತ್ತು ಅವರು ಮುಂದೆ ಸಾಧನೆಯನ್ನ ಮಾಡಿದ್ದಾರೆ, ಏನೋ ಒಂದು ಅವರು ವೈಯಕ್ತಿಕವಾಗಿ ಒಂದು ಉನ್ನತವನ್ನು ಮಾಡಿದ್ದಾರೆ, ಅವರ ಪರಿಶ್ರಮದಿಂದ ಬಿಟ್ರೆ ಯಾವುದೇ ರೀತಿಯ ಸೌಲಭ್ಯಗಳು ಅವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಸಂಘಟನೆಯ ಮೂಲಕನಾರು ಒಂದು ಸರ್ಕಾರಕ್ಕೆ ನಾಳೆ ಒಂದು ವಿದ್ಯಾಭ್ಯಾಸ ಇರ್ಬೋದು, ಅವರಿಗೆ ವಸತಿ, ಏನೋ ಒಂದು ಮಕ್ಕಳು ಎಜುಕೇಶನ್ ಮಾಡೋದ ಅವ್ರಿಗೊಂದು ವಸತಿಗಳಿರ್ಬೋದು, ನಾಳೆ ಒಂದು ಬಡ ಮಕ್ಕಳಿಗಿರ್ಬೋದು, ಪ್ರತಿ ಒಂದು ಸಹಿತ ಈ ಸಂಘಟನೆ ಮೂಲಕ ಅವರು ಒಂದು ಬಲಗೊಳಿಸಿ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿ ಆ ಮಹಿಳೆಯರಿಗೆ ಆ ತಲುಪಿಸ್ಬೇಕು ಅಂತ ಹೇಳಿ ಸರ್ ಈ ಸಂಘಟನೆಯನ್ನ ಹೋರಾಡ್ತಾ ಇದ್ದೀವಿ ಸರ್ ನಾವು.
ನಿಮ್ಮ ಕಮ್ಯುನಿಟಿಯಲ್ಲಿ ತುಂಬ ತುಂಬ ಒಳ್ಳೆಯವರು, ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಒಳ್ಳೆ ರಿಚ್ ಆಗಿದ್ದಾರೆ, ಶ್ರೀಮಂತರಿದ್ದಾರೆ. ಅಂಥವ್ರು ನಿಮ್ಮ ಮ- ಹೆಣ್ಣು ಮಕ್ಕಳಿಗೆ ಯಾವ ಥರ ವಿದ್ಯಾರ್ಥಿಗಳಿಗೆ ಮತ್ತು ಯಾವ ಥರ ಸಹಾಯಧನ ಮಾಡಬೇಕು?
ಈಗೇನು ನಮ್ಮ ಈ ಸಮಾಜದ ಹೆಣ್ಮಕ್ಳಿದ್ದೀರಿ, ಅವರಿಗೆಲ್ಲರಿಗೂ ನಾ ಹೇಳೋದು ಒಂದೇ, ನಮ್ಮ ಸಮಾಜವನ್ನ ನಾವೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಬೆಳೆಸ್ಬೇಕು. ಹಾಗೆ ಈಗ ಏನು ನೀವು ಒಂದು ಲೆವೆಲಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ ಮಹಿಳೆಯರು, ಅವರಿಂದ ಹತ್ತಾರು ಮಾದರಿ ನಮ್ಮ ಸಮಾಜದ ಹೆಣ್ಮಕ್ಳಿಗೆ ಮಾದರಿ ಆಗ್ಬೇಕು. ಹಾಗೆ ಕೂಡ ನಮ್ಮ ಸಮಾಜದ ಹೆಣ್ಮಕ್ಳು ಮುಂದೆ ಬರಬೇಕು. ಈ ಸಂಘಟನೆ ಮೂಲಕ ಮುಂದೆ ಬಂದು ರಾಜಕೀಯದಲ್ಲಿ ಹಾಗೆ ಒಂದು ಉನ್ನತ ಶಿಕ್ಷಣ ಪಡೆದರ ಮೂಲಕ ಅವರು ಒಂದು ಬಲಾಢ್ಯವನ್ನ ತೋರಿಸ್ಬೇಕು ಅಂತ ಈ ಮೂಲಕ ಹೇಳ್ತೇನೆ ಸರ್.
ನಮ್ಮ ಹೆಸರು?
ಲೇಖನ ಚಂದ್ರನಾಯ್ಕ್ ಅಂತ ಹೇಳಿ B S N D P ರಾಜ್ಯ ಸಂಘಟನೆ ಮಹಿಳಾ ಕಾರ್ಯದರ್ಶಿಯಾಗಿ ಈಗ ನನ್ನ ನೇಮಕ ಮಾಡಿದ್ದಾರೆ ನೂತನವಾಗಿ.
ಮಹಿಳೆಯರಲ್ಲಿ ಎಷ್ಟು ಜನ?
ಈಗ ಸರ್ ಶಿವಮೊಗ್ಗ ಜಿಲ್ಲೆಯಲ್ಲಿ ನೂತನವಾಗಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷಗಳು ಇವತ್ತು ಆಯ್ಕೆಯಾಗಿದೆ. ಹಾಗೆ ಕೂಡ ಸಾಗರ ತಾಲೂಕು, ಹೊಸನಗರ ತಾಲೂಕಿಂದು ಸಹಿತ ನೂತನವಾಗಿ ಮಹಿಳೆಯರನ್ನ ಪದಾಧಿಕಾರಿಗಳನ್ನ ಪದಾಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ಹಾಗೆ ಅಲ್ಲೂ ಎಲ್ಲ ತಾಲೂಕಲ್ಲೂ ಸಹಿತ ನಮ್ಮ ಸಮಾಜದ ಹೆಣ್ಮಕ್ಳು ಉನ್ನತವಾಗಿ ಆ ಉನ್ನತವಾಗಿ ಸಂಘಟನೆಯನ್ನ ಕಟ್ಟುವುದರ ಮೂಲಕ ಬಲಾಢ್ಯವಾಗಿ ಗೊಳಿಸ್ತಾ ಇದ್ದಾರೆ. ಈಗ ಕೆಲಸನೂ ಸಹಿತ ಶುರು ಮಾಡಿದ್ದಾರೆ ಅವರು. ಸಂಘಟನೆ ಒಂದು ಸಂಘ ಸಂಸ್ಥೆಗಳ ಮೂಲಕ ಮುಂದೆ ನುಗ್ಗಿದ್ದಾರೆ. ಹಾಗೆ ಒಂದು ನಾವೆಲ್ಲ ಸಂಘಟನೆ ಮೂಲಕ ನಿನ್ನೂ ಬಲಿಷ್ಠ ಆಗಬೇಕಂತ ಹೇಳಿ ಅವರ ಕೂಗನ್ನ ಮುಂದೆ ಇಟ್ಟಿದ್ದಾರೆ. ಹಾಗೆ ಕೂಡ ನಿನ್ನೂ ನಮ್ಮ ಉಡುಪಿ ಜಿಲ್ಲೆಯಲ್ಲಿ, ಹಾಗೆ ಮಂಗಳೂರು ಜಿ ಮಂಗಳೂರಲ್ಲಿ ಪ್ರತಿ ಒಂದು ನಮ್ಮ ಸಿದ್ದಾಪುರದಲ್ಲಿ ಪ್ರತಿಯೊಂದು ಹೆಣ್ಣುಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ಈ ಸಂಘಟನೆಯನ್ನ ಬಲಿಷ್ಠಗೊಳಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ವೈಯಕ್ತಿಕವಾಗಿ, ಆರ್ಥಿಕವಾಗಿ ಈ ಸಮಾಜದಿಂದ ಒಂದು ಬಲಾಢ್ಯ ಒಂದು ಶಕ್ತಿಯನ್ನ ಪಡ್ಕೊಳ್ಬೇಕಾಗಿ ಅವ್ರು ನಾವೆಲ್ಲ ಹೋರಾಡ್ತಾ ಇದ್ದೀವಿ ಸರ್.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾದಾರವಿಂದಕ್ಕೆ ವಂದಿಸುತ್ತಾ, ಬ್ರಹ್ಮಶ್ರೀ ನಾರಾಯಣ ಗುರು ದೇವರ ಪಾದಕ್ಕೆ ವಂದಿಸುತ್ತಾ, ನಾನು ಉಡುಪಿ ಜಿಲ್ಲೆಯ ತ- ಕಾರ್ಕಳ ತಾಲೂಕಿನ ಈದು ಗ್ರಾಮದಿಂದ ಬಂದಿರುತ್ತೇನೆ. ಬಿ ಎಸ್ ಎನ್ ಡಿ ಪಿಯ ಉಡುಪಿ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಇಂದಿನ ದಿನ ನನ್ನನ್ನು ಆಯ್ಕೆಗೊಳಿಸಿರುತ್ತಾರೆ. ಆ, ನನ್ನ ಒಂದು ಪ್ರಯತ್ನ ಅಂದರೆ ರಾಜ್ಯದಾದ್ಯಂತ ಹಾಗೂ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಆ, ಶಿಕ್ಷಣಕ್ಕೆ ಯಾವಾಗಲೂ ನಾವು ಉಡುಪಿ ಮಂಗಳೂರು ಕಡೆಯಿಂದ ಶಿಕ್ಷಣದಲ್ಲಿ ಪ್ರಥಮ ಆದ್ಯತೆ ಇರುವುದು. ಆ, ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ಸ್ವಲ್ಪ ಒತ್ತು ಕೊಟ್ಟು ರಿಸರ್ವೇಷನಲ್ಲಿ ಈಗ ನಾವು ಸಿ ಇ ಟಿ, ನೀಟ್ ಯಾವ ಎಕ್ಸಾಮ್ ಬರೆದ್ರೂ ಕೂಡ ನಮ್ಮ ಉಡುಪಿ ಹಾಗೂ ದಕ್ಷಿಣ ಕನ್ನಡದಿಂದ ನಮ್ಮ ಕಮ್ಯುನಿಟಿಯ ಮಕ್ಕಳಿಗೆ ಅವಕಾಶ ವಂಚಿತರಾಗಿರ್ತಾರೆ. ಅವರಿಗೆ ಒಂದು ಅವಕಾಶ ದೊರಕುವಂತೆ ಸರ್ಕಾರದ ವತಿಗೆ ನಾವು ಮ್, ನಮ್ಮ ಮೀಸಲಾತಿ ಆ, ನಮ್ಮ ಇದರಿಂದ B S N D P ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ನಾವು ಒತ್ತು ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ಒತ್ತು ಕೊಡುವ ಒಂದು ಪ್ರಯತ್ನವನ್ನು ಮಾಡುತ್ತೇನೆ. ಹಾಗೂ ಆ, ಉಡುಪಿ ಜಿಲ್ಲೆಯಾದ್ಯಂತ ಆ, ಮಹಿಳಾ ಆ, ಮಂದಿಯನ್ನು ಒಟ್ಟುಗೂಡಿಸುವಲ್ಲಿ ಪ್ರಯತ್ನ ಪಡುತ್ತೇನೆ. ಹಾಗೂ ಆ, ಪ್ರತಿಯೊಂದು ನಮ್ಮ ರಾಜ್ಯಾಧ್ಯಕ್ಷರು, ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ B S N D P ಅಧ್ಯಕ್ಷರಿಗೆ ಅವರು ಹೇಳಿದಂಥ ಒಂದು ಯಾವುದೇ ಕೆಲಸ ಇರಬಹುದು, ಯಾವುದೇ ನಿರ್ಧಾರವನ್ನು ನಾವು ಅವರಿಗೆ ಸಪೋರ್ಟ್ ಆಗಿ ನಿಲ್ಲುತ್ತೇವೆ.
ಸಾಗರ ತಾಲೂಕಿನಿಂದ ಬಂದಿದ್ದೀನಿ. ನನ್ನ ಹೆಸರು ಡಾಕ್ಟ್ರು ಜಯಲಕ್ಷ್ಮೀ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು. ನಾನು ಡಾಕ್ಟ್ರೇಟ್ ತಗೊಂಡ್ರೆ ಜನಪದ ತುಂಬ ಹಾಡನ್ನು ಹಾಡ್ತೀನಿ ನಾನು. ಹಾಗೆ ಹಾಸ್ಯ ಚಿತ್ರ ಬರ್ತೀನಿ, ಕೆಲವೊಂದು ಕರಕುಶಲವನ್ನು ನಾನು ಮಾಡ್ತೀನಿ. ತುಂಬ ಅದು ನಮ್ಮ ಹಿರಿಯವರಿಂದ ಬಂದಿದ್ದಂಥ ಕಾರ್ಯಕ್ರಮ ನಮಗೆ ಹಾಡ್ತೀನಿ, ಹಾಸ್ಯ ಚಿತ್ರ ಬರ್ತೀನಿ, ಕಸಿತಿ ಹಾಕ್ತೀನಿ. ಹೀಗೆ ಎಲ್ಲ ಸಂಘ ಸಂಸ್ಥೆ ಕೂಡ ಕೆಲಸ ಮಾಡ್ತಾ ಬಂದಿದ್ದೀನಿ. ಮತ್ತು ಸೋಷಿಯಲ್ ವರ್ಕು ನಾನಿದ್ದೀನಿ. ಅಬ್ದುಲ್ ಕಲಾಂ ಪ್ರಶಸ್ತಿ ತಗೊಂಡಿದ್ದೀನಿ.
ನಿಮ್ಮ ಕಲೆನ ಬೇರೆಯವ್ರಿಗೆ ಏನಾದ್ರು ಹೇಳ್ಕೊಡ್ತಾ ಇದ್ದೀರಾ?
ಹೇಳ್ಕೊಡ್ತೀನಿ, ಹೇಳ್ಕೊಡ್ತಿದ್ದೀನಿ, ಹೇಳಿದ್ದೀನಿ. ಮತ್ತು ಎಲ್ಲ ಕಾರ್ಯಕ್ರಮ ಭಾಗವಹಿಸ್ತೀನಿ, ಸಾಕಷ್ಟು ಪ್ರಶಸ್ತಿ ಕೂಡ ತಗೊಂಡಿದ್ದೀನಿ. ಆ ಮೂಲಕ ಈ ನಮ್ಮ ಜಾತಿಯ ಒಂದು ಸಂಘಟನೆ ಬಂತು, ನನ್ನ ಗುರುತಿಸಿದ್ರು ಬಂದು ನೀವು ಭಾಗವಹಿಸ್ಬೇಕು ಅಂದರು. ಇಲ್ಲ ಬೇಡ, ನಂಗೆ ಸಾಕಷ್ಟು ಮಾಡಿದ್ದೀನಿ ನಾನು, ನನಗೆ ಏಜು ಬೇಡ ಅಂತ ಕೇಳಿಲ್ಲ. ನನಗೊಂದು ಅವಕಾಶ ಮಾಡಿಕೊಟ್ರು. ಅವಕಾಶ ಮುಖಾಂತರ ತಾಲೂಕಂತ ಸಂಘ ಸಂಸ್ಥೆ ಮಾಡಿಕೊಟ್ಟಿದ್ದೀನಿ, ಕೆಲಸ ಮಾಡಿದ್ದೀನಿ, ಉತ್ತಮವಾಗಿ ಕೆಲಸ ಕೂಡ ಮಾಡ್ತಾ ಬಂದಿದ್ದೀನಿ. ಇದೊಂದು ಖುಷಿ ಐತೆ. ಒಂದು ಜಾತಿ ಸಂಘಟನೆ ನಾವೆಲ್ಲ ಸಹಕರಿಸ್ಬೇಕು, ಕೆಲಸ ಮಾಡಬೇಕು. ಜಾತಿ ಮಕ್ಕಳಿಗೆ, ಮುಂದೆ ಬರೋ ಮಕ್ಕಳಿಗೆ ಯಾವ ರೂಪದಲ್ಲಿ ಹೆಲ್ಪ್ ಸಿಕ್ಕಲಿ, ಬೆನಿಫಿಟ್ ಬರಲಿ. ಈ ಜನಾಂಗ ಇಪ್ಪತ್ತೇಳು ಒಳಪಂಗಡದಲ್ಲಿ ಒಂದು ಈಡಿಗ ಅನ್ನೋದು ಇದೆ. ನಾವು ದೀವರು ಹೀಗೆಲ್ಲ ಕೂಡ ಗುರುತಿಸಿ ಕೆಲಸ ಮಾಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಮಾಡಬೇಕು.
ಇದನ್ನು ಉತ್ತಮ ರೀತಿಯಲ್ಲಿ ತಗೊಂಡು ಹೋಗಬೇಕು, ಇದೇ ಸಹಕಾರ ಸಲಹೆ ತಗೊಂಡು ಅನ್ನೋದು ನಮ್ಮ ಭಾವನೆಗಳು. ಹಾಗೆ ನಡ್ಕೋಬೇಕಂತ ಎಲ್ಲ ರೀತಿಯಲ್ಲಿ ಮಾಡ್ತಾಯಿದ್ವಿ. ಇನ್ನು ಮುಂದೆ ನಮಗೆ ಅವಕಾಶ ನಾವು ಕೆಲಸ ಮಾಡ್ತೀವಿ, ಅವಕಾಶ ಸಿಗಬೇಕು, ಮುಂದೆ ಯುವ ಪೀಳಿಗೆಗೆ ಇದು ಒಳ್ಳೇದಾಗಲಿ ಅನ್ನೋದು ಒಂದು ನಮ್ಮ ಭಾವನೆಗಳು. ಆ ರೀತಿಯಲ್ಲಿ ನಾವು ನಡ್ಕೊಳ್ತಾ ಕೆಲಸ ಮಾಡ್ತಾಯಿದ್ವಿ.
ಈ ಸಂಘಟನೆ ಭಾವನೆ,
ಈ ಸಂಘಟನೆ ಭಾವನೆಗಳು ಇಟ್ಕೊಂಡು ಈ ಅಡಿಯಲ್ಲಿ ನಾವು ಕೆಲಸ ಇಪ್ಪತ್ತೇಳು ಪಂಗಡದಲ್ಲಿ ನಾನು ಕೆಲಸನ ಮಾಡ್ತಾಯಿದ್ದೀನಿ. ನನಗೆ ಏಜ್ ಈಗ ಏಜು ಮತ್ತೊಂದು ನನಗಿಲ್ಲ, ಮಾಡಬೇಕು, ಹೋಗಬೇಕು, ಭಾಗವಹಿಸ್ಬೇಕು, ಕೆಲಸ ಮಾಡಬೇಕು ಅನ್ನೋದು ಒಂದು ಉತ್ಸಾಹ ನನಗೆ. ಒಂದು ಈ ವರ್ಷ ಹತ್ತು ಹನ್ನೆರಡು ನಾನು ತಗೊಂಡೆ, ಪ್ರಶಸ್ತಿ ತಗೊಂಡೆ. ಹೀಗೆ ಗುರುತಿಸ್ತಾರೆ ಜನಗಳು. ಮತ್ತು ನಾನು ದೊಡ್ಡ ದಿನ ಅಲ್ಲ, ನಾನು ಒಂದು ಆಸಕ್ತಿ ನನಗೆ ಆಡಬೇಕು, ಹೋಗಬೇಕು, ಮಾಡಬೇಕು ಅನ್ನೋದು ಆಸೆ ನನಗಿದೆ, ಮಾಡ್ತಾ ಬಂದಿದ್ದೀನಿ.
ಸಮಾಜಕ್ಕಾಗಿ ಒಳ್ಳೆ ಕೆಲಸಗಳನ್ನು.
ನನಗೆ ಒಂದು ಅವಕಾಶ ಕೊಟ್ಟು ಮಾತಾಡೋಕೆ ನನ್ನ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Thank you so much sir, thank you, thank you.